ಶ್ರೀ ದುರ್ಗಾ ಪರಮೇಶ್ವರಿ ಉಳ್ಳಾಲ್ತಿ ಈ ದೇವಳ ಆಗುವುದಕ್ಕಿಂತ ಮೊದಲು ಬೊಳುವಾರಲ್ಲಿ ತುಂಬ ಎಲ್ಲ ಪರಿಸರದವರಿಗೆಲ್ಲ ತುಂಬ ತೊಂದರೆಗಳು ಬಂದು, ಹಾಗೆ ಆ ಮೂಲಕ ಅಷ್ಟಮಂಗಲ ಪ್ರಶ್ನೆಯನ್ನು ನಾವು ಚಿಂತನೆ ಮಾಡಿಕೊಂಡು ಅದರ ಮೂಲಕ ಕಂಡು ಬಂದಂತೆ ಶ್ರೀ ದುರ್ಗಾ ಪರಮೇಶ್ವರಿ ಉಳ್ಳಾಲ್ತಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಕೈಗೆತ್ತಿಕೊಂಡು 2016ರಲ್ಲಿ ದೇವಳ ಜೀರ್ಣೋದ್ಧಾರ ಜನವರಿ 24ಕ್ಕೆ 2016 ಜನವರಿ 24ಕ್ಕೆ ಬ್ರಹ್ಮಕಲಶ ಆಗಿ ಅಲ್ಲಿ ನಿತ್ಯ ಪೂಜಾದಿ ಕಾರ್ಯಗಳು ಸಾಂಗವಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗೆ ಆ ದೇವಳದಲ್ಲಿ ನಾವು ದೇವಳದ ನಿರ್ಮಾಣದ ನಂತರ ಬೊಳುವಾರಾಗಲಿ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತುಂಬ ಒಂದು ಅಭಿವೃದ್ಧಿ ಮತ್ತು ಒಂದು ನಾವು ಊಹಿಸಲಿಕ್ಕೂ ಸಾಧ್ಯ ಇಲ್ಲದಂಥ ಒಂದು
ವ್ಯವಸ್ಥೆ
ಚೇಂಜಸ್ ಅನ್ನು ಕಂಡಿದೆ. ಹಾಗೆ ಆ ಕ್ಷೇತ್ರದಲ್ಲಿ ನಂಬಿಕೊಂಡು ಬಂದವರಿಗೂ ಸಂಪೂರ್ಣ ಅದರಲ್ಲಿ ತೃಪ್ತಿ ಮತ್ತು ಅದರ ನಂಬಿಕೆಯನ್ನು ಆ ದೇವರು ಪರಿಪಾಲಿಸಿಕೊಂಡು ಬಂದಿದ್ದಾರೆ. ಅಲ್ಲದೆ ಆ ಕ್ಷೇತ್ರದಲ್ಲಿ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟು ಯಕ್ಷಗಾನದ ಒಂದು ತರಬೇತಿಯನ್ನು ಮಾಡುವುದು ಅಂದರೆ ಆ ಮೂಲಕ ಒಂದು ತರಬೇತಿಯ ಮೂಲಕವೂ ದೇವರಿಗೊಂದು ಸೇವೆ ಆಗಬೇಕು ಎಂಬ ದೃಷ್ಟಿಯಿಂದ ಆ ವರ್ಷದಿಂದಲೇ ಈ ಯಕ್ಷ
ಕಲಾ ಪ್ರತಿಷ್ಠಾನ
ಕಲಾ ಪ್ರತಿಷ್ಠಾನವನ್ನು ನಾವು ಎಲ್ಲರೂ ಸೇರಿಕೊಂಡು ದೇವಳದಲ್ಲಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದು 2016ರಲ್ಲಿ
ಅದೇ 16ರಲ್ಲಿ ಆಗಿದೆ. 16ರಲ್ಲೇ ಪ್ರತಿಷ್ಠಾನ ಪ್ರಾರಂಭ ಆಗಿದೆ, ನೋಂದಣಿ ಆಗಿದೆ ಅದು.
ನೋಂದಾವಣೆ ಆಗಿದೆ.
ಅಲ್ಲಿ ಪ್ರತಿ ತಿಂಗಳಿಗೆ ಎಲ್ಲ ಕಲಾವಿದರು ಸೇರಿಕೊಂಡು, ಹಿರಿಯ ಕಲಾವಿದರು ಅಂತ ಎಲ್ಲ ಸೇರಿ ತಾಳ ಬದಲೆ ಮಾಡ್ತೇವೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ,
ತಿಂಗಳ
ತಿಂಗಳ
ನಾವು ಹೌದು
ಪ್ರತಿ ಅದೇ ಸುರುವಿನ
ಆದಿತ್ಯವಾರ, ತಿಂಗಳ ಪ್ರಥಮ ಆದಿತ್ಯವಾರ
ಪ್ರತಿ ತಿಂಗಳ ಸೂರ್ಯನ ಆದಿತ್ಯವಾರ ತಾಳ ಬದಲೆ ಮಾಡ್ತೇವೆ. ಇದಕ್ಕೆ ಹಿರಿಯ ಕಲಾವಿದರೆಲ್ಲ ನಮಗೆ ಸಹಕಾರ ಉಚಿತವಾಗಿ ಕೊಡ್ತಾ ಇದ್ದಾರೆ, ಎಲ್ಲ ಸೇವಾ ರೂಪದಲ್ಲಿ ಬರ್ತದೆ.
ಸೇವಾ ರೂಪದಲ್ಲಿ ಸೇವೆ
ಅದಕ್ಕೆ ಒಬ್ಬ ನಮ್ಮ ಪೇರೆಂಟ್ಸ್ ಅಂದ್ರೆ ನನ್ನ ಶಿಷ್ಯರ ಪೇರೆಂಟ್ಸ್ ಒಬ್ಬ ಆ ದಿವಸ ಪ್ರಾಯೋಜಕತ್ವ ಅಂದ್ರೆ ಹಣ ಕೊಡ್ಲಿಕ್ಕಿಲ್ಲ, ಟಿಫಿನ್ ಇತ್ಯಾದಿ ಏನಾದ್ರು ಕೊಟ್ಟು ಒಂದು 40-50 ಜನ ಸೇರ್ತಾರೆ. ಮಕ್ಕಳಿಗೆ ಒಂದು ವೇದಿಕೆ ಅದು, ಅದು ಎಲ್ಲಿಯೂ ಇಲ್ಲ ಆ ತರ. ನಾವೇನು ಪಾಠ ಕೊಡ್ತೇವೆ, ಆ ಪಾಠ ಕೊಟ್ಟದನ್ನು ಉಪಯೋಗಿಸ್ಲಿಕ್ಕೆ ಹೊರಗೆ ಹೋಗಿ ನಾವು ಬೇರೆ ಕಡೆ ಅವರಿಗೆ ನಾವೆಲ್ಲ ಅನುಭವಿಸುತ್ತದೆ. ಆಗ ಈಗ ಹಾಗಲ್ಲ, ನಮ್ಮ ಸ್ಟೂಡೆಂಟ್ಗಳು ನಮ್ಮಲ್ಲೇ ತಯಾರಾಗಿ ಹೊರಗೆ ಹೋಗಬೇಕು ಅಂತ ಹೇಳೋ ಉದ್ದೇಶದಿಂದ ನಾವು ಅಲ್ಲಿ ವೇದಿಕೆ ತಿಂಗಳ ತಾಳಮದ್ದಲೆ ಅಂತ ಮಾಡ್ತೇವೆ ಪ್ರತಿ ತಿಂಗಳ ಎಲ್ಲ.
ಅವರಿಗೆ ಒಂದು ವೇದಿಕೆ ನಿರ್ಮಾಣ ಮಾಡಿ ಕೊಡುವಂಥದ್ದು.
ನಾವು ಅದಕ್ಕೆ ಕಲೆಕ್ಷನ್ ಹೊರಗೆ ಹೋಗ್ಲಿಕ್ಕೆ ಇಲ್ಲ. ಈಗ ಈ ವಾರ್ಷಿಕ ಕಾರ್ಯಕ್ರಮದ ದೇವಸ್ಥಾನದವರು ಕಲೆಕ್ಷನ್ ಕೊಡ್ತಾರೆ, ನಾವು ದೇವಸ್ಥಾನದಿಂದ ಯಾವುದೇ ಸಂಘದ ಲೆಕ್ಕದಲ್ಲಿ ತಗೊಳ್ಳೋದಿಲ್ಲ. ನಾವು ನಮ್ಮದೇ ಪೇರೆಂಟ್ಸ್ ಅಂದ್ರೆ ಮಕ್ಕಳ ಪೇರೆಂಟ್ಸ್ಗಳು ದುಡ್ಡನ್ನು ಹಾಕಿ ಏನ್ ಹೇಳಿ ಒಂದು 50 ಮಕ್ಕಳು, ಕೆಲವು ಕಲ್ತು ಬಿಟ್ಟಿದ್ದಾರೆ, ಅವ್ರು ಬರ್ತಾರೆ ನಾಡ್ದೆಲ್ಲ. ಈಗ ಸಾಮಾನ್ಯ ಒಂದು 50 ಮಕ್ಕಳಿದ್ದಾರೆ. ನಾಟ್ಯದಲ್ಲಿ ಸೇರಿ ಒಂದು 60-70 ಮಕ್ಕಳಿದ್ದಾರೆ. ನಾಟ್ಯಕ್ಕೆ ನಮ್ಮದೇ ಆದಂತಹ ಸಂಘದಲ್ಲಿ ದಿವಾಣ ಶಿವಶಂಕರ ಭಟ್ರು ಬಂದು ಕ್ಲಾಸ್ ಮಾಡ್ತಾ ಇದ್ರು. ಕೊರೋನಾದಿಂದ ಅವ್ರು ಮತ್ತೆ ಬರು ನಿಲ್ಲಿಸಿದ್ರು. ಆಗ ನಮ್ಮದೇ ಸಂಘದಲ್ಲಿ ತಯಾರಾದಂತಹ ಗಣೇಶ ಮತ್ತೆ ಪ್ರಚೇತ ಅಂತ ಹೇಳುವವರು ಈಗ ಈ ಮಕ್ಕಳನ್ನು ತಯಾರು ಮಾಡಿ ಈಗ ನಾಡ್ದು ಎಂತ 24 ದಿವಸ ಅವರ ಪ್ರಸಂಗ ಏಕಾದಶಿ ದೇವಿ ಮಹಾತ್ಮೆ ಅಂತ ಹೇಳಿ ಮಕ್ಕಳದ್ದು, ದೊಡ್ಡವರದ್ದು ನಾವು ಹಿರಿಯರೆಲ್ಲ ಸೇರಿಕೊಂಡು ಯಾವುದು ಜಾಂಬವತಿ ಕಲ್ಯಾಣ ಅಂತ ಇವೆಂಟ್ ಮಾಡಿದ್ದೇವೆ.
ಜಾಂಬವತಿ ಕಲ್ಯಾಣ,
ಅಲ್ಲಿ ವಿಶೇಷ ಏನಂದ್ರೆ ಯಕ್ಷಗಾನ ಸೇವೆ ಅದು ಏನೋ ಇರಲಿ, ಎಂತ ಸಣ್ಣ ಕಲಾವಿದರು ಅಂತ ಹೇಳ್ತೇವಲ್ಲ ನಾವು, ಅವರು ಇದ್ರು ಕೂಡ ಸಾಯಂಕಾಲಕ್ಕೆ ತಾಳಮದ್ದಲೆ ಆಗಲಿ ಆಟ ಆಗಲಿ ಅದಷ್ಟು ಒಳ್ಳೇದಾಗ್ತದೆ. ಅಂದ್ರೆ ಆ ದೇವಿಗೆ ಯಕ್ಷಗಾನ ಪ್ರೀತಿ ಉಂಟು ಅಂತ ನಮಗೆ ಅದರಲ್ಲಿ ನಾವು ತಿಳ್ಕೊಂಡಿದ್ದೇವೆ ಸರ್.
ಹೌದು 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 ಹೌದು.
ಹಾಗೆ ಆದ ಕಾರಣ ನಾವಲ್ಲಿ ತುಂಬಾ ಎಲ್ಲ ವಿಷಯದಲ್ಲಿ ಆ ಮಟ್ಟಿಗೆ ನಾವು ಮುಂದೆ ಇದ್ದೇವೆ. ಆ ಮಟ್ಟಿಗೆ ಹಿರಿಯರ ಸಹಕಾರದಿಂದ.
ಹಾಗೆ ಆ ಕಲಾವಿದರು ಕೂಡ ಅದಕ್ಕೆ ಹೃತ್ಪೂರ್ವಕ ಒಂದು ಅವರ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಹೌದು, ಕೊಡ್ತಾರೆ ಎಲ್ಲ ಸಹಕಾರ
ಆ ಮೂಲಕ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯನ್ನು ಸಹ ಯಕ್ಷಗಾನದ ಮೂಲಕ ಆಗಬೇಕು ಎಂಬ ದೃಷ್ಟಿಯಿಂದಲೂ ಅದಕ್ಕೂ ಪ್ರೋತ್ಸಾಹ ಆಗ್ತಾ ಇದೆ.
ಆಗ್ತದೆ. ಮತ್ತೆ ಪರಿಸರದವರು ಅದಕ್ಕೇನು ಒಳ್ಳೆಯ ನಮ್ಮ ಸಪೋರ್ಟ್ ಕೊಡ್ತಾರೆ ಅಲ್ಲ ಪ್ರಸನ್ನ.
ಹೌದು, ಮತ್ತೆ ಹಿರಿಯ ಕಲಾವಿದರು ಬಂದು ತೊಡಗಿಸಿಕೊಡ್ತಾರೆ ಸೇವಾ ರೂಪದಲ್ಲಿ. ಈ ಉದಾಹರಣೆಗೆ ಮಧ್ಯಾಹ್ನ ಶಂಕರ ಮಠ ಅವರು ನಮ್ಮಲ್ಲಿ ಬಂದು ಯಾವುದೇ ಒಂದು ಇದು ಪ್ರತಿಫಲಾಪೇಕ್ಷೆ ಇಲ್ಲದೆ ಮಕ್ಕಳನ್ನು ಮುಂದೆ ಬರಬೇಕು. ಹಾಗೆ ಪಕಳಗುಂಜ ಶ್ಯಾಮ್ ಭಟ್ ಇದ್ದಾರೆ, ಗುಂಡ್ಯಡ್ಕ
ಅಂದ್ರೆ
ಈಶ್ವರ
ಈಶ್ವರ ಭಟ್,
ಈಶ್ವರ ಭಟ್ ಇದ್ದಾರೆ, ಮತ್ತೆ ಭಾಸ್ಕರ ಮಾಸ್ಟ್ರು,
ಭಟ್ರಿದ್ದಾರೆ,
ಹೌದು, ಗುಡ್ಡಪ್ಪ ಬಳ್ಳಿಯ ಇಂಥ ಹಿರಿಯ ಕಲಾವಿದರೆಲ್ಲ ಇದ್ದಾರೆ, ಬರ್ತಾರೆ.
ಮತ್ತೆ ಗುಡ್ಡಪ್ಪ ಬಲ್ಯ, ಸುಬ್ಬಪ್ಪ ಕೈಕಂಬ ಅಂತ ಮುಂತಾದ ಹಿರಿಯ ಕಲಾವಿದರು ಬಂದು ಮಕ್ಕಳನ್ನು ಅರ್ಥಗಾರಿಕೆಯಲ್ಲಿ ಇರಲಿ, ಕೇಶವಮೂರ್ತಿ ಕೇಕಣಾಜೆ, ಇದು ಹಿರಿಯ ಕಲಾವಿದರು ಬಂದು ಮಕ್ಕಳಿಗೆ ಅರ್ಥಗಾರಿಕೆಯಲ್ಲಿ ಇರಲಿ, ಹಿಮ್ಮೇಳದಲ್ಲಿ ಇರಲಿ ಮುಂದೆ ಬರಬೇಕಂತೇಳಿ ಆ ಒಂದು ವೇದಿಕೆ ಪ್ರತಿ ತಿಂಗಳ ಪ್ರಥಮ ಭಾಗದ ನಮ್ಮ ಪ್ರದರ್ಶನ ಅಲ್ಲಿ ದೇವಸ್ಥಾನದಲ್ಲಿ ಆಗ್ತಾ ಇದೆ.
ಕೇಕಣಾಜೆ, ಕೇಶವ ಕೇಶವ ಕೇಕಣಾಜೆ.
ಮತ್ತೆ ಅದಕ್ಕೆ ಏನು ಅಂತ ಹೇಳಿದ್ರೆ ನಮ್ಗೆ ಅಲ್ಲಿ ಪರಿಸರದಲ್ಲಿ ತುಂಬಾ ಸಹಾಯ ಕೊಡ್ತಾ ಇದ್ದಾರೆ ಆ ಮಟ್ಟಿಗೆ. ಯಾಕಂತ ಹೇಳಿದ್ರೆ ಪರಿಸರ ಕಿರಿಕಿರಿ ಎಲ್ಲ ಇರ್ತಾರೆ ಕೆಲವು ಕಡೆ, ಅದೇನಿಲ್ಲ. ಅದು ಆ ಮಟ್ಟಿಗೆ ನಮಗೆ ಯಕ್ಷಗಾನ ಒಳ್ಳೆ ಬೇಕು ಅಂತ ಹೇಳುವಂತಹ ಮನೋಧರ್ಮವೇ ಎಲ್ರಿಗೂ ಉಂಟು.
ಹೌದು,
ನಮ್ಮ ಪ್ರತಿಷ್ಠಾನಕ್ಕೆ ಹೆಮ್ಮೆ ಏನು ಅಂತ ಹೇಳಿದ್ರೆ ಮುಮ್ಮೇಳ ಮತ್ತು ಹಿಮ್ಮೇಳ ಪೂರ್ತಿ ನಮ್ಮದೇ ಸಂಘದಿಂದ ನಡೆಸಿಕೊಡ್ತಾ ಇದ್ದೇವೆ.
ನಾಟ್ಯ ನಾಟ್ಯ ಸಂಗೀತ ಅದೊಂದು ಒಳ್ಳೆಯ ಬೆಳವಣಿಗೆ ಎಲ್ಲ ಎಲ್ಲಿ ಸಿಗುದಿಲ್ಲ ಅದು ನಿಮಗೆ, ಎಲ್ಲ ಒಂದೇ ಕಡೆ ಸಿಗುದಿಲ್ಲ.
ಅದು ನಮ್ಮ ಸಂಘಕ್ಕೆ ಇರುವಂತಹ ಹೆಮ್ಮೆ.
ಹಾಗೆ ಒಂದು ವರ್ಷಕ್ಕೊಂದು ಅದರ ಪ್ರದರ್ಶನ ಇರ್ತದೆ, ಮಕ್ಕಳನ್ನು ಯಕ್ಷಗಾನ ಬಯಲಾಟ ಮಾಡಿ ಪ್ರದರ್ಶನ. ಅದೇ ಈ ಸರಿ ಅದೇ ಏಕಾದಶಿ ದೇವಿ ಮಾತೆ ಮಕ್ಕಳದ್ದು. ಹಾಗೆ ಹಿರಿಯ ಕಲಾವಿದರನ್ನು ಸೇರಿ ಜಾಂಬವತಿ ಕಲ್ಯಾಣ ಎಂಬುದು ಈ ವರ್ಷ ನಮ್ಮ ಪ್ರತಿಷ್ಠಾಪನಾ ದಿನ, ಈ ಕ್ಷೇತ್ರದ ದುರ್ಗಾಪರಮೇಶ್ವರಿ ಉಳ್ಳಾಲ್ತಿ ಮಲರಾಯ ಸಪರಿವಾರ ಕ್ಷೇತ್ರದ ಪ್ರತಿಷ್ಠಾಪನಾ ದಿನ ಅದೇ ಇದೇ ಬರುವ 24ಕ್ಕೆ ಜರುಗಲಿಕ್ಕಿದೆ.
ಜಾಂಬವಂತಿ.
ಅದು ಬ್ರಹ್ಮಶ್ರೀ ನಾಗೇಶ ತಂತ್ರಿಯವರ ಅಮೃತಾಸ್ತದಲ್ಲಿ ಅದು ಕಲಶಾಭಿಷೇಕ ಜರುಗ್ತದೆ. ಅದರ ಕಾರ್ಯಕ್ರಮ ಅಂತ ಹೇಳ್ತಾರೆ. ಬೆಳಿಗ್ಗೆ ಗಣಹೋಮದಿಂದ, ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ಗಣಹೋಮ ಆಗಿ ಆಮೇಲೆ ಚಂಡಿಕಾ ಯಾಗ.
ಅದೇ
ಪ್ರತಿ ವರ್ಷವೂ ನಾವು ಈ
ಹೌದೌದು,
ಹೌದೌದು ಹೌದು, ಚಂಡ ಆಗ್ತದೆ.
ಚಂಡಿಕಾ ಯಾಗ ಪ್ರತಿ ವರ್ಷ ನಡೀತದೆ. 3 ವರ್ಷಗಳಿಗೊಮ್ಮೆ ದೈವಗಳಿಗೆ, ಅಲ್ಲಿ ಪರಿವಾರ ದೈವಗಳಿಗೆ ಧರ್ಮ ನೇಮೋತ್ಸವವನ್ನು ನಾವು ಕೊಡ್ತಾ ಇದ್ದೇವೆ.
ಧರ್ಮನೇ ಅಲ್ಲ, ದೈವಗಳಿಗೆ ನೇಮೋತ್ಸವ, ನರ್ತನ ಸೇವೆ ಪ್ರತಿ 3 ವರ್ಷಕ್ಕೊಮ್ಮೆ ನಡೀತಾ ಬಂದಿದೆ.
ನೇಮೋತ್ಸವ, ನರ್ತನ ಸೇವೆ. ಅದರಲ್ಲಿ ಮುಖ್ಯವಾಗಿ ಮಲರಾಯ, ಲಕ್ಷ್ಮೀಶ್ವರಿ, ಪಂಜುರ್ಲಿ, ಕಲ್ಕುಡ, ಕಲ್ಲುರ್ಟಿ ಮತ್ತು ಗುಳಿಗ ದೈವಗಳ ಪರಿವಾರ ದೈವಗಳ 3 ವರ್ಷ.
3 ವರ್ಷಕ್ಕೊಮ್ಮೆ.
ಈ ವರ್ಷ ಕಮ್ಮಿ ಅಲ್ವಾ?
ಈ ವರ್ಷ ತಂಬಿಲ ಮತ್ತು
ಇವ ಅಲ್ಲ, ಪ್ರತಿ 3 ವರ್ಷಕ್ಕೊಮ್ಮೆ ತಂಬಿಲ, ಪ್ರತಿ ವರ್ಷವೂ ಆಗ್ತದೆ, ಪ್ರತಿ ವರ್ಷ.
ಈ ವರ್ಷ ತಂಬಿಲ್ಲ, ಈ ವರ್ಷ ತಂಬಿಲ್ಲ.
ಹೌದಾ?
ತಂಬಿಲ
ಇದು ಈ ಮಲರಾಯಿ ಆರ್ ಮಲರಾಯ.
ಮಲರಾಯಿ ಅಂದ್ರೆ ಬರೆಯುವುದೆಲ್ಲ ಮಲರಾಯಿ, ಮಲರಾಯಿ ಲೆಕ್ಕ.
ಅಲ್ಲ, ದೈವ ಮಲರಾಯಿ.
ಹಾಗಲ್ಲ, ಮಲರಾಯಿ ಅಂತಲೇ ಬರಿಬೇಕಾಗ್ತದೆ.
ಹೌದು.
ದೈವ ಪುರುಷ ದೈವ ಅಂತ ಹೇಳಿ ಮಲರಾಯ ಅಂತ ಬರಬಾರ್ದು.
ಅವರ ಹೌದು, ಪ್ರಿಂಟ್ ಎಲ್ಲ ಮಲರಾಯಿ ಇದೆ.
ಮಲರಾಯ.
ಅಲ್ಲ ಅಲ್ಲ,
ಮಲರಾಯ ಅಂತೇಳಿ
ಅಲ್ಲಲ್ಲ,
ಮಲರಾಯಿ.
ಮಲರಾಯಿ ಮಲರಾಯಿ
ಮಲರಾಯಿ ಮಲರಾಯಿ ಅಲ್ಲ
ಅದು ಆಯ ಇದರಲ್ಲಿ
ಕೆಲವು ಭಾಗದಲ್ಲಿ ಮಲರಾಯ ಹೌದು,
ಅಲ್ಲ, ಇದು
ಹೇಳಿ,
ಮಲಾಯ ಅಂತ ಆದ್ರೆ ಮಲರಾಯ
ಅಲ್ಲ ಅಲ್ಲ ಅಲ್ಲ,
ಕೆಲವು ಭಾಗದಲ್ಲಿ ಮಲರಾಯ ಹೌದು. ಪ್ರಧಾನ ಆರಂಭದಲ್ಲಿ ಬಂದ ತುಳುವಿನಲ್ಲಿ ಮಲರಾಯ.
ಮಲರಾಯಿ ಬಂದಿದೆ, ನಿಜವಾಗಿ ಮಲರಾಯಿ.
ಅಂದ್ರೆ ಅದು ಹೆಸರು ಈಗ ಮಲರಾಯ ಅಂತೇಳಿ ಚಾಲ್ತಿಯಲ್ಲಿ ಇದ್ರೂ ಕೂಡ, ಹೆಸರು ಮಲರಾಯ ಅಂತೇಳಿ ಚಾಲ್ತಿಯಲ್ಲಿ ಇದ್ರೂ ಕೂಡ ದೈವ ಅದು ಹೆಣ್ಣು ದೈವವೇ ಮಲರಾಯಿ.
ಮತ್ತೆ ಈ ಬೊಳುವಾರಲ್ಲಿ ಆರಂಭದಲ್ಲಿ ಮಲರಾಯ ಅಂತ ಹೇಳಿ ಅಲ್ಲ, ಅದು ಅದನ್ನು ಆ ಥರ ಹೇಳಲಿಕ್ಕೆ ಆಗುದಿಲ್ಲ, ಆ ಥರ ಹೇಳಲಿಕ್ಕೆ ಆಗುದಿಲ್ಲ ಅದು.
ಹಾಗಲ್ಲ. ಯಾಕಂದ್ರೆ ನಮ್ಮ ವಿಟ್ಲದಲ್ಲಿರುವಂತದ್ದು ಮಲರಾಯಿ. ಆಮಂತ್ರಣಕ್ಕೆ ಬರುವಾಗ ಕನ್ಫ್ಯೂಷನ್, ಒಂದು ಕಡೆಯಲ್ಲಿ ಒಂದು ನಮೂನೆ, ಒಂದು ಕಡೆಯಲ್ಲಿ ಒಂದು ನಮೂನೆ, ಮತ್ತೊಂದು ಕಡೆಯಲ್ಲಿ ಮತ್ತೊಂದು ನಮೂನೆ.
ಇಲ್ಲ, ಅದು ಪ್ರಾದೇಶಿಕ ವ್ಯತ್ಯಾಸ ಉಂಟು, ನಾನು ಒಪ್ಪುದಿಲ್ಲ. ಪ್ರಾದೇಶಿಕ ವ್ಯತ್ಯಾಸ ಉಂಟು ನಿಜ.
ಹೌದೌದು
ಹೌದೌದು ಉಂಟು, ಅದು ಮೊದಲಿಂದಲೇ ಉಂಟು.
ಈಗ ಅದು ಜುಮಾದಿ ಕೆಲವು ಕಡೆ ಭೂಮಾವತಿಯಿಂದ ಮಕ್ಕಳು ಮಾಡಿದ್ದಾರೆ, ತೆಕ್ಕೇಶ್ವರಿ ರಕ್ತೇಶ್ವರಿ ಮಾಡಿದ್ದಾರೆ.
ಆದ್ರೆ ನಾವು ಅದನ್ನು ಬದಲಾವಣೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾವು ಬರುವಾಗ ಮಲರಾಯ ಅಂತೇಳಿ ಇತ್ತು, ಅದನ್ನು ಹಾಗೆ ಮುಂದುವರಿಸ್ತಾ ಹೋಗಿದ್ದೇವೆ.
ಅದೆಲ್ಲ ಅದು ಹುಲಿ ಚಾಮುಂಡಿ, ಹುಲಿ ಭೂತ ಅಂತ ಹೇಳಿ ವ್ಯಾಘ್ರ ಚಾಮುಂಡಿ ಮಾಡಿದ್ದಾರೆ. ಅದೆಲ್ಲ ಸಂಸ್ಕೃತ ಪ್ರಭಾವ ಮತ್ತು ವೈದಿಕದ ಪ್ರಭಾವ, ಚರ್ಚೆ ಮಾಡಬೇಕಲ್ಲ.
ಹೌದು, ಕರೆಕ್ಟ್.
ಅದೇ ಮಲರಾಯ ಅನ್ನುವಂಥದ್ದು ಪ್ರಾದೇಶಿಕವಾಗಿ ಭಾಗದಲ್ಲಿ ಬರ್ತಾ ಇದೆ. ಮಲಾರ್ ಬೀಡಿಗೆ ಹೋದ್ರೆ ಮಲರಾಯ ಅಂತ ಹೇಳಿ.
ಭೂತದ ಇದು ನೋಡುವಾಗಲೂ ಇದೆಲ್ಲ ಉಂಟು, ಅದರ ಮಲರಾಯಿ ಆಗಿರ್ಬೋದು.
ಹೌದೌದು.
ಆದ್ರೆ ನಾವು ಅದನ್ನು ವಿಚಾರದಲ್ಲಿ ಹೇಳುದು
ಅಲ್ಲ, ಅದನ್ನು ಆಯಾ ಪ್ರಾದೇಶಿಕ ಒಳ್ಳೆಯದು ಅಂತ
ಅಲ್ಲ, ನಿಮ್ಮ ಅಲ್ಲಿ ಶ್ರೀದೈವ ಅಲ್ಲ, ಆರಾಧನೆ ಮಾಡೋದು ಶ್ರೀದೈವ ಅಲ್ಲ.
ಹೇಳಿದ ಕೇಳಿ ಹೇಳಿದೆ.
ಹಾಗೆ.
ವಿಷಯ ಬಂದಾಗ ಹೇಳಿದ್ರೆ ಮತ್ತೆ ಯಾವಾಗ ಹೇಳಿದ್ರೆ ಅಂತ ಹೇಳಿ.
ಹಾಗೆ ತಂಬಿಲ ಜರುಗ್ತದೆ. ಗಣೋಮಾದ ನಂತರ ಚಂಡಿಕಾ ಹೋಮ ಚಂಡಿಕಾ ಹೋಮ ಯಾವುದೆಲ್ಲ ಕಾರ್ಯಕ್ರಮ.
ಸಣ್ಣ ಅದರಲ್ಲಿ ಇರುತ್ತದೆ, ಓದಿ ಹೇಳಿದ್ರೆ
8ನೇ ವರ್ಷದ ಈ ವರ್ಷ 8ನೇ ವರ್ಷ ವಾರ್ಷಿಕೋತ್ಸವ ಆಚರಿಸುವಂತ ಈ ಸಂದರ್ಭದಲ್ಲಿ ಚಂಡಿಕಾ ಯಾಗ 24/1/2024 ಬುಧವಾರದಂದು ಬೆಳಿಗ್ಗೆ ಗಣೋಮದಿಂದ ಪ್ರಾರಂಭಗೊಂಡು ಚಂಡಿಕಾ ಯಾಗ ಮತ್ತು ದೈವಗಳಿಗೆಲ್ಲ ತಂಬಿಲ, ಮಧ್ಯಾಹ್ನ ಕಲಶ, ದೇವರಿಗೆ ಕಲಶ ಪೂಜೆ, ಅದಾದ ಮೇಲೆ ಮಹಾಪೂಜೆ ಮಧ್ಯಾಹ್ನ ನಡೆಯಲಿಕ್ಕಿದೆ.
ಭೇಟಿ ಮಹಾಪೂಜೆ
ಇಲ್ಲದಿದ್ದರೆ ನಮ್ಮಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ ಮಾತ್ರ ಪೂಜೆ ಇರುವುದು. ಅವತ್ತು ಉತ್ಸವ ಆದ ಕಾರಣ ಮಧ್ಯಾಹ್ನಕ್ಕೆ ಮಹಾಪೂಜೆ ಇದೆ, ಮತ್ತೆ ಅನ್ನ ಸಂತರ್ಪಣೆ ಇದೆ. ಹಾಗೆ ಸಾಯಂಕಾಲಕ್ಕೆ
5:30
5:30ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ 5:30ಕ್ಕೆ ನಾಟ್ಯಾರ್ಚನಂ ಅಂತೇಳಿ ವಿದುಷಿ ಮಂಜುಳಾ ಸುಬ್ರಹ್ಮಣ್ಯ ಇವರ ಶಿಷ್ಯ ಮತ್ತು ನಾಟ್ಯರಂಗ puttur ಇವರ ಸಂಸ್ಥೆ ಹೆಸರು, ಇವರಿಂದ ನಾಟ್ಯಾರ್ಚನೆ ಜರುಗಲಿಕ್ಕಿದೆ. ತದನಂತರ 7 ಗಂಟೆ ನಂತರ ದೇವರಿಗೆ 5:30ಗೆ ನಮ್ಮ ದೇವಿ ಸಹಸ್ರನಾಮ ಪಠಣ, ಭಜನಾ ಸಂಕೀರ್ತನೆಯನ್ನು ದೇವರಿಗೆ ನಡೆಯಲಿಕ್ಕಿದೆ. 7 ಗಂಟೆಯಿಂದ 8 ಗಂಟೆಗೆ ದೇವರಿಗೆ ಸರ್ವಾಲಂಕಾರ ಸಹಿತ ಕಲ್ಪೋಕ್ತ ದುರ್ಗಾ ಪೂಜೆ, ರಂಗಪೂಜೆ ಸಹಿತವಾಗಿ ಜರುಗುತ್ತದೆ.
ರಂಗಪೂಜೆ ಸಹಿತ
ಇದನ್ನು ನೆರವೇರಿಸುವರು ಕ್ಷೇತ್ರದ ಅರ್ಚಕರಾದಂಥ ವೇದಮೂರ್ತಿ ಕಬಕಲ್ಲಿ ಶ್ರೀಧರ್ ಭಟ್ ಇವರು ಮತ್ತು ಇವರ ಬಳಗ ಅವರು ಮಾಡ್ತಾರೆ.
ರಾತ್ರಿಯ ಕಾರ್ಯಕ್ರಮವನ್ನು ಶ್ರೀ ದುರ್ಗಾ ಇದು ಮುಖ್ಯ ಅರ್ಚಕರಾದ ವೇದಮೂರ್ತಿ ಕಬಕ ಶ್ರೀಧರ ಭಟ್ರು ನೆರವೇರಿಸ್ತಾರೆ. ಬೆಳಗ್ಗೆ ನಮ್ಮ ಕ್ಷೇತ್ರದ ತಂತ್ರಿಗಳಾದ
ಕೆಮ್ಮಿಂಜೆ ನಾಗೇಶ್.
ಕೆಮ್ಮಿಂಜೆ ನಾಗೇಶ್ ತಂತ್ರಿಗಳ ದಿವ್ಯ ನೇತೃತ್ವದಲ್ಲಿ ಅದು ನಡೀತಾ ಇದೆ.
ನೇತೃತ್ವ
7:30ರಿಂದ ಯಕ್ಷಕಲಾ ಪ್ರತಿಷ್ಠಾನದ ವಿದ್ಯಾರ್ಥಿಗಳು ಹಾಗೂ ಹಿರಿಯ ಸದಸ್ಯರಿಂದ ಏಕಾದಶಿ ದೇವಿ ಮಹಾತ್ಮೆ ಮತ್ತು ಜಾಂಬವತಿ ಕಲ್ಯಾಣ ಎಂಬ ಯಕ್ಷಗಾನ ಪ್ರಾರಂಭ ಆಗ್ತದೆ. 8 ಗಂಟೆಗೆ ಇಲ್ಲಿಯ ಪೂಜೆ ಆಗ್ತದೆ. ಅದರ ನಂತರ ಅದು ಪೂಜೆ ಮುಗಿಯುವವರೆಗೆ, ಪೂಜೆ ಮುಗಿದು ಅನ್ನ ಸಂತರ್ಪಣೆ ಇದೆ. ಮತ್ತೆ ಈ ಯಕ್ಷಗಾನ ಬಲಾಟ ಸೇವೆಯನ್ನು ನಾವು ಸಲ್ಲಿಸಲಿಕ್ಕಿದ್ದೇವೆ. ಎಲ್ಲ ಅದರ ಮೊದಲು ಒಂದೆರಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ದೇವಸ್ಥಾನದಲ್ಲಿ. ಇದೇ 22/1/2024ನೇ
ಸೋಮವಾರ
ಸೋಮವಾರದಂದು ಅಯೋಧ್ಯೆಯ ರಾಮನ ಪ್ರಾಣ ಪ್ರತಿಷ್ಠೆ ಆಗುವಂತಹ ಸಂದರ್ಭಕ್ಕೆ ನಾವು ಕ್ಷೇತ್ರದಲ್ಲಿ ರಾಮಾಯಣ ಪಾರಾಯಣ ಹಾಗೂ ರಾಮತಾರಕ ಜಪ, ಹಾಗೆ ಭಗವದ್ಗೀತೆ ಪಾರಾಯಣ, ರಾಮರಕ್ಷಾ ಸ್ತೋತ್ರ ಇದನ್ನೆಲ್ಲ ಹಮ್ಮಿಕೊಂಡು, ಮತ್ತೆ ಮಹಾಮಂಗಳಾರತಿಯಲ್ಲಿ ಪ್ರತಿಷ್ಠೆಯ ಮುಹೂರ್ತಕ್ಕೆ ಸರಿಯಾಗಿ ಮಹಾಮಂಗಳಾರತಿ ಆಗಲಿಕ್ಕಿದೆ. ಆ ಸಮಯದವರೆಗೆ ಪರಿಸರದ ಭಕ್ತರಿಂದ ಭಜನಾ ಸಂಕೀರ್ತನೆ ನಡೆಸಿಕೊಳ್ಳುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಪೂಜೆಯ ಬಳಿಕ, ಪೂಜೆ ಅಂತಂದರೆ 8 ಗಂಟೆಗೆ ಬೆಳಗಿನ ಪೂಜೆ ಆಗ್ತದೆ. ಅದರ ನಂತರ ಮಹಾಪೂಜೆ ಪ್ರತಿಷ್ಠಾಪನಾ ಹೊತ್ತಿನವರೆಗೂ ನಮ್ಮದು ಇದರ ಕಾರ್ಯಕ್ರಮಗಳು ಪಾರಾಯಣಗಳೆಲ್ಲ ನಡೀತಾ ಇರ್ತದೆ.
ಕಾರ್ಯಕ್ರಮ.
ಹಾಗೆ ಎಲ್ಲ ಭಗವದ್ಭಕ್ತರನ್ನು ನಾವು ಈ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ನಮ್ಮ ವಾರ್ಷಿಕೋತ್ಸವವನ್ನು ಚಂದಗಾಣಿಸಿಕೊಡ್ಬೇಕು ಹಾಗೂ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಪತ್ರಿಕಾ ಪ್ರಕಟಣೆ ಮುಖಾಂತರ ಎಲ್ಲ ಶ್ರೋತೃ ಬಂಧುಗಳಿಗೆ, ವೀಕ್ಷಕ ಬಂಧುಗಳಿಗೆ ಆಮಂತ್ರಿಸ್ತಾ ಇದ್ದೇವೆ.
ಸಂಘದ ಬಗ್ಗೆ ಹೇಳಿದ್ರೆ
ಇದು ಈಗ ಈಗಿನ ದೇವಳದ ಅಧ್ಯಕ್ಷರಾಗಿ ಪ್ರವೀಣ್ ನಾಯ್ಕ್ ಬೊಳುವಾರು ಹಾಗೂ ಕಾರ್ಯದರ್ಶಿಯಾಗಿ ವಿ.ಕೆ. ಶೆಟ್ಟರು, ಖಜಾಂಚಿಯಾಗಿ ಪ್ರಸನ್ನ ಬಲ್ಲಾಳರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆ ಯಕ್ಷ ಕಲಾ ಸಂಘದ ಅಧ್ಯಕ್ಷನಾಗಿ ಬಾಲಸುಬ್ರಹ್ಮಣ್ಯದ ನಾನು, ಹಾಗೆ ಗೌರವಾಧ್ಯಕ್ಷರಾಗಿ ನಮ್ಮ ಗೋವಿಂದ ನಾಯಕ್ ಪಾಲೇಚಾರರು, ಕಾರ್ಯದರ್ಶಿಯಾಗಿ ಶಂಕರ ಭಟ್ರು, ಖಜಾಂಚಿಯಾಗಿ ಸುಂದರ ನಾಯಕರು ಹಾಗೂ ಸಂಚಾಲಕರಾಗಿ ಪ್ರಸನ್ನಕುಮಾರ್ ಬಲ್ಲಾಳರು ಕಾರ್ಯನಿರ್ವಹಿಸ್ತಾ ಇದ್ದೇವೆ.
ಇಲ್ಲ, ಗೌರವ ಸಲಹೆಗಾಗಿ
ಮತ್ತೆ ಕ್ಷೇತ್ರದಲ್ಲಿ
ಗೌರವ ಸಲಹೆಗಾರರಾಗಿ ಶಂಕರನಾರಾಯಣ ಭಟ್ರು ಅವರು ಪದ್ಯಣ. ಹೀಗೆ ಈ ಮೂಲಕ ನಮ್ಮ ಯಕ್ಷಗಾನವು ದೇವರಿಗೆ ಒಂದು ಸೇವೆಯ ಮೂಲಕವೂ ಹಾಗೂ ವಿದ್ಯಾರ್ಥಿಗಳು ಮತ್ತು ಈ ಯಕ್ಷಗಾನವನ್ನು ಉಳಿಸಿ ಬೆಳೆಸಬೇಕು ಎಂಬಂತಹ ಒಂದು ಪ್ರಬಲವಾದ ಇಚ್ಛೆ ನಮ್ಮ ಗುರುಗಳು ಹಾಗೂ ಗೌರವಾಧ್ಯಕ್ಷರಾದ ಗೋವಿಂದ ನಾಯಕ್ ಅಚಲವಾಗಿ ಇರುವ ಅವರ ಒಂದು ಪ್ರಯತ್ನವು ಅದು ಯಕ್ಷಗಾನವನ್ನು ಉಳಿಸುವುದಕ್ಕೂ ಹಾಗೂ ಮಕ್ಕಳಿಗೆ ತರಬೇತಿ ಕೊಡಬೇಕು ಎಂಬ ಒಂದು ದೃಷ್ಟಿಯನ್ನು ಇಟ್ಟುಕೊಂಡು ಆ ಮೂಲಕ ದೇವರ ಸೇವೆಯೂ ಆಗಬೇಕು ಎಂಬ ದೃಷ್ಟಿಯಿಂದ ನಾವು ನಡೆಸಿಕೊಂಡು ಬಂದಿದ್ದೇವೆ. ಇನ್ನು ಅದರ ಹೆಚ್ಚಿನ ವಿವರಗಳನ್ನು ನಮ್ಮ ಕಾರ್ಯದರ್ಶಿಯಾದ ಶಂಕರ ಭಟ್ರು.
ಆಯ್ತು, ಅದೇ ಹೇಳಿ ಆಯ್ತಲ್ಲ.
ಮತ್ತು ಒಂದು ಇಲ್ಲಿ ಕ್ಷೇತ್ರದಲ್ಲಿ ನಮಗೆ ಕ್ಷೇತ್ರದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಅಲ್ಲಿ ಒಂದು ಯುವಕ ವೃಂದ ತುಂಬಾ ಸಹಕಾರ ಕೊಡ್ತಾರೆ.
ಎಲ್ಲ ಶಿಷ್ಯರೇ ಮಾಡುದು
ಹಾಗೆ ದುರ್ಗಾ ಪರಮೇಶ್ವರಿ ಉಳ್ಳಾಲ್ತಿ ಭಜನಾ ಮಂಡಳಿಯವರಿದ್ದಾರೆ, ನಮ್ಮ ಎಲ್ಲ ಆಮಂತ್ರಣವನ್ನು ಕಲ್ಪಿಸುವ ಒಂದು ಮುತುವರ್ಜಿಯನ್ನು ವಹಿಸಿಕೊಳ್ತಾರೆ. ಹಾಗೆ ಇಲ್ಲಿ ಕ್ಷೇತ್ರದಲ್ಲಿ ಎಲ್ಲ ವಿಧದ ಸಹಕಾರವನ್ನು ಸಹ ಕ್ಷೇತ್ರದ ಕಾರ್ಯಕ್ರಮಕ್ಕೆ ಯಕ್ಷಕಲಾ ಪ್ರತಿಷ್ಠಾನವು ಸಹ ನೀಡ್ತಾ ಇದೆ. ಹಾಗೂ ಊರಿನ ಹಾಗೂ ಪರಿಸರದ ಎಲ್ಲ ಭಕ್ತರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ಸಮ ನಮ್ಮ ಹಸಿರುವಾಣಿಗಳನ್ನು ಇಂಥ ಕಾರ್ಯಕ್ರಮದಲ್ಲಿ ಹಸಿರುವಾಣಿಗಳನ್ನೆಲ್ಲ ಇಟ್ಟು ಈ ಕಾರ್ಯಕ್ರಮವನ್ನು ಚಂದಗೊಳಿಸಿ ಈ ಮೊದಲು ಸಹ ತುಂಬಾ ಸಹಕರಿಸ್ತಾರೆ. ಇನ್ನೂ ಅವರ ಸಹಕಾರವನ್ನು ಬಯಸುತ್ತಾ ಎಲ್ಲರನ್ನು ಕಾರ್ಯಕ್ರಮಗಳಿಗೆ ಸ್ವಾಗತಿಸ್ತಾ ಇದ್ದೇವೆ.
ಅಲ್ಲ ಸರ್, ಒಂದು ನಿಮಿಷ. ಈ ಯಕ್ಷಗಾನ ನಾಡ್ದು 24ಕ್ಕೆ ವಾರ್ಷಿಕೋತ್ಸವದ ಜೊತೆಗೆ ಯಕ್ಷಗಾನವನ್ನು ನಾವು ಜನರಿಗೆ ಆಯೋಜಿಸಿದ್ದೇವೆ.
ಆಯೋಜಿಸಿದ್ದೇವೆ. ಇದರ
ಇದರ ವಿಶೇಷ ಏನು ಅಂತ ಹೇಳಿದರೆ ಹೇಳಿ.
ಭಾಗವತಿಕೆಯಲ್ಲಿ ಎಲ್ಲ ನಮ್ಮ ಗುರುಗಳ ಶಿಷ್ಯರೇ ಭಾಗವತಿಕೆ, ಚೆಂಡೆ, ಮದ್ದಳೆ ಪೂರ್ತಿ ಅವರೇ ಇದರಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಮುಮ್ಮೇಳದಲ್ಲಿ ಏಕಾದಶಿ ದೇವ ಮಹಾತ್ಮೆಯಲ್ಲಿ ಎಲ್ಲ ನಮ್ಮ ನಮ್ಮ ಸಂಘದಿಂದ ಕಲಿತಂತಹ ವಿದ್ಯಾರ್ಥಿಗಳೇ ಅದರ ಪೂರ್ತಿ ಅಭಿನಯ ಮಾಡ್ತಾ ಇದ್ದಾರೆ. ಜಾಂಬವತಿ ಕಲ್ಯಾಣದಲ್ಲಿ ಹೆಚ್ಚಿನವರು ಎಲ್ಲರೂ ಇಲ್ಲಿಯ ತಂಡದ ಹಿರಿಯ ಸದಸ್ಯರೇ, ಒಂದು ಎರಡು ಜನ ಹೊರತುಪಡಿಸಿ ಉಳಿದವರಲ್ಲಿ ಇಲ್ಲಿಯ ಸದಸ್ಯರೇ. ಹಾಗಾಗಿ ಪೂರ್ತಿ ನಮ್ಮ ತಂಡದ ಜವಾಬ್ದಾರಿಯಿಂದಲೇ ಇದು ನಡೆಯುವಂಥದ್ದು ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavu Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.